ರಾಜ್ಯದಾದ್ಯಂತ ಕೆಸೆಟ್ ಪರೀಕ್ಷೆ ಅಭ್ಯರ್ಥಿಗಳಿಗೆ ಬಿಸಿ ಮುಟ್ಟಿಸಿದೆ ನಿಯಮ. ಯಾಕಂತಂದ್ರೆ ನಿಯಮ ಗೊತ್ತಿದ್ರೂ ಕೂಡ ಒಡವೆಯನ್ನ ಧರಿಸಿ ಬಂದಿದ್ದಂತಹ ಅಭ್ಯರ್ಥಿಗಳು ಅವರಿಗೆ ಸರಿಯಾಗಿಯೇ ಬಿಸಿ ಮುಟ್ಟಿದೆ. ಪರೀಕ್ಷಾ ಕೊಠಡಿಯ ಹೊರಗೆ ಸಿಬ್ಬಂದಿಗಳಿಂದ ಖಡಕ್ ಕ್ಲಾಸ್. ಕಿವಿಯೋಲೆ, ಮೂಗುತಿ, ಖಡ್ಗ, ದೇವರ ದಾರ ಇದೆಲ್ಲವನ್ನು ಕೂಡ ಸಿಬ್ಬಂದಿ ಬಿಚ್ಚಿಸಿದ್ದಾರೆ. ನಿಯಮ ಇದೆ, ನಿಯಮ ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ಅಭ್ಯರ್ಥಿಗಳಿಗೆ ಮಾಹಿತಿ ಇದೆ, ಆದರೂ ಕೂಡ ನಿಯಮವನ್ನ ಪಾಲಿಸಿಲ್ಲ. ಯಾರೆಲ್ಲ ಪಾಲಿಸಿಲ್ವೋ ಅವರಿಗೆ ಕೆಸೆಟ್ ಪರೀಕ್ಷೆಗೂ ಮುನ್ನ ಸರಿಯಾಗಿಯೇ ಬಿಸಿ ಮುಟ್ಟಿಸಿದ್ದಾರೆ ಸಿಬ್ಬಂದಿ. ಕಿವಿಯೋಲೆ, ಮೂಗುತಿ, ಖಡ್ಗ, ದೇವರ ದಾರ ಎಲ್ಲವನ್ನು ಬಿಚ್ಚಿಸಿದ್ದಾರೆ ಸಿಬ್ಬಂದಿಗಳು. ಸಿಬ್ಬಂದಿ ಕಾರ್ಯಕ್ಕೆ ಪರೀಕ್ಷಾರ್ಥಿಗಳು ಒಂದ್ ಕಡೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ. ಬಳ್ಳಾರಿಯ ಪರೀಕ್ಷಾ ಕೇಂದ್ರದಲ್ಲಿ ಒಡವೆಯನ್ನ ತೆಗೆಸಿದಂತಹ ಸಿಬ್ಬಂದಿಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ ಅಸಮಾಧಾನಗೊಂಡ್ರು ಪರೀಕ್ಷಾರ್ಥಿಗಳು.
ಕವರ್ ಏನಿದೆ ಇದೆನಾ ಪೇಪರ್?
ನಿಯಮ ಗೊತ್ತಿದ್ರೂ ಕೂಡ ಒಡವೆಯನ್ನ ಧರಿಸಿ ಬಂದಿದ್ದಂತಹ ಅಭ್ಯರ್ಥಿಗಳು ಅವರಿಗೆ ಸರಿಯಾಗಿಯೇ ಬಿಸಿ ಮುಟ್ಟಿದೆ. ಪರೀಕ್ಷಾ ಕೊಠಡಿಯ ಹೊರಗೆ ಸಿಬ್ಬಂದಿಗಳಿಂದ ಖಡಕ್ ಕ್ಲಾಸ್. ಕಿವಿಯೋಲೆ, ಮೂಗುತಿ, ಖಡ್ಗ, ದೇವರ ದಾರ ಇದೆಲ್ಲವನ್ನು ಕೂಡ ಸಿಬ್ಬಂದಿ ಬಿಚ್ಚಿಸಿದ್ದಾರೆ. ನಿಯಮ ಇದೆ, ನಿಯಮ ಏನೆಲ್ಲ ಇದೆ ಅನ್ನೋದ್ರ ಬಗ್ಗೆ ಅಭ್ಯರ್ಥಿಗಳಿಗೆ ಮಾಹಿತಿ ಇದೆ, ಆದರೂ ಕೂಡ ನಿಯಮವನ್ನ ಪಾಲಿಸಿಲ್ಲ. ಯಾರೆಲ್ಲ ಪಾಲಿಸಿಲ್ವೋ ಅವರಿಗೆ ಕೆಸೆಟ್ ಪರೀಕ್ಷೆಗೂ ಮುನ್ನ ಸರಿಯಾಗಿಯೇ ಬಿಸಿ ಮುಟ್ಟಿಸಿದ್ದಾರೆ ಸಿಬ್ಬಂದಿ. ಕಿವಿಯೋಲೆ, ಮೂಗುತಿ, ಖಡ್ಗ, ದೇವರ ದಾರ ಎಲ್ಲವನ್ನು ಬಿಚ್ಚಿಸಿದ್ದಾರೆ ಸಿಬ್ಬಂದಿಗಳು. ಸಿಬ್ಬಂದಿ ಕಾರ್ಯಕ್ಕೆ ಪರೀಕ್ಷಾರ್ಥಿಗಳು ಒಂದ್ ಕಡೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ. ಬಳ್ಳಾರಿಯ ಪರೀಕ್ಷಾ ಕೇಂದ್ರದಲ್ಲಿ ಒಡವೆಯನ್ನ ತೆಗೆಸಿದಂತಹ ಸಿಬ್ಬಂದಿಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ ಅಸಮಾಧಾನಗೊಂಡ್ರು ಪರೀಕ್ಷಾರ್ಥಿಗಳು.
ಕವರ್ ಏನಿದೆ ಇದೆನಾ ಪೇಪರ್?
ಆಯ್ತಾ?
ಇದು Asianet news network ಪ್ರಸ್ತುತಿ.